ಅಲ್ಲ, ಬೆಳಗ್ಗೆ ಆಗೋಯ್ತು, ಇವ್ರ ಪತ್ತೆನೇ ಇಲ್ಲ. ನಾನು ಏನು ಅನ್ಕೊಳೋದು ಹೇಳು. ಅಯ್ಯೋ ಭಗವಂತ, ನಮ್ಮ ಮಕ್ಕಳು ರಾತ್ರಿ ಹೋಗಿದ್ದು, ಆ ಮನೆ ಹೋದ್ರೆ ಹೋಗ್ಲಿ, ಇನ್ನೊಂದು ಮನೆ ತಗೊಬೋದು. ಯಾಕೋ ಮನಸ್ಸು ತಡೀತಾ ಇಲ್ಲ, ಮನೆ ಹತ್ರಕ್ಕೆ ಹಂಗೆ ಓಡ್ ಬರ್ತೀನಿ ತಡಿ.
ಯಾಕೆ ಮವ ಏನೋ ಯೋಚನೆ ಮಾಡ್ತಾ ಇದ್ದೀರಾ?
ರಘು, ಆ, ಬಾಬಾ, ಆ ಮನೆ ಹತ್ರಕ್ಕೆ ಹಂಗೆ ಓಡ್ ಬರೋಣ.
ಯಾಕೆ ಮವ?
ಓಡ್ ಬರೋಣ ಬಾ.
ಹ್ಞೂ ಸರಿ ನಡೀರಿ ಮವ. ಅದ್ಯಾರ ಬಾಗ್ಲು ಎದ್ದು ಪಕ್ಕಿಕ್ಕಿರೋದಾ? ಅಯ್ಯ, ಬಾಗ್ಲು ಯಾರು ಕಿತ್ತಾಕಿರೋದಾ? ಇರು ತಿರ್ಗಾ ಎತ್ಕೊಂಬಂದಿರ್ತೀನಿ ಇರು. ಕಿತ್ತಿ ಕಿತ್ತಿಕ್ತ ಬಾಗ್ಲು, ಈ ಸರೋಜಿನ ಕೆಲಸ ಇನ್ಯಾರ್ದು?
ಏ ಶಿವ, ರುದ್ರ.
ಹಾ ಬನ್ನಪ್ಪ.
ಹಲೋ, ರಾತ್ರಿ ಅಷ್ಟೊತ್ತವರೆಗೂ ಕಾದಿದ್ದೀನಿ ನಾನು, ಮನೆ ಹತ್ರಕ್ಕೆ ಬರ್ಬೇಕು ತಾನೇ? ಹಾಂ.
ಏ ಹೋಗಿದ್ ಕೆಲಸ ಆಯ್ತು, ಓ ಲೇಟ್ ಆಯ್ತಲ್ಲ, ಇನ್ನು ನೀ ಮಲ್ಕೊಂಬಿಟ್ಟಿದ್ದೆ, ಇನ್ನು ಯಾಕೆ ಎಬ್ಬರ್ಸೋದು ಅಂತ ನಾನು ರುದ್ರನು ಬಂದ್ಬಿಟ್ರಿ. ಅಪ್ಪ ಕೂತ್ಕ, ನೀನು ಕೂತ್ಕ. ಅಪ್ಪ ಈಗಪ್ಪ ಮನೆ ಪತ್ರ.
ಮನೆ ಪತ್ರ ಹತ್ತು ಲಕ್ಷ ಎಲ್ಲಿಂದ ತಗೊಂಡು ಕೊಟ್ರಿ ನೀವು?
ನೀನ್ ಕೂತ್ಕಪ್ಪ, ದೊಡ್ಡ ಕಥೆನೇ ಅದೇ, ಕೂತ್ಕ ಹೇಳ್ತೀನಿ. ಅಮ್ಮ ಬೈಲೆ.
ಅದೇನು ಹೇಳ್ರಪ್ಪ.
ಅಪ್ಪ ಹ್ಞೂ ನೀನು ಅನುಮಾನ ಪಟ್ಟಿದ್ದು ನಿಜವೇ, ದೊಡ್ಡವನು ತಲೆಗೆ ಯಾರೋ ಕೆಡ್ಸವ್ರೆ, ಅದಕ್ಕೆ ಅವ್ನು ಹಿಂಗಾಗಿರೋದು ಅಂತ. ನಿಜವೇ ಅಪ್ಪ, ದೊಡ್ಡವನ ತಲೆ ಕೆಡ್ಸಿರೋದು ನಿಜವೇ.
ಯಾರು, ಏನು ಕತೆ? ಹಾಂ.
ಓ ಅವ್ನ ಪಕ್ಕದೂರನು ಗಂಗನ್ ಬಂದಿದ್ನಲ್ಲ, ಸಸ್ಪದಕ್ನವ್ರ ಮನೆ ಬೀಗ ಹಾಕಿದ್ನಲ್ಲ.
ಹಾಂ, ಅವನೇನೋ ನಾನು ಸರಿಯಾಗಿ ನೋಡಿಲ್ಲಪ್ಪ, ನೋಡೇ ಇಲ್ಲ ಅನ್ಕ. ನೀವೆಲ್ಲ ಹೇಳಿದ್ದು ನಾನು ಕೇಳಿದ್ದು. ಹ್ಮ್, ಏನೋ ಆ ವಾರ್ಕೆ ಇಲ್ಲಲ್ಲ, ನಾನು ಅವನ ಮಕ್ಕ ನೋಡಿಲ್ಲ.
ಈ ಗಂಗನವ್ರ ಅಮ್ಮನೂ ಸವಿತಾ ಅವ್ರ ಅಮ್ಮನು ಫ್ರೆಂಡ್ಗಳಂತೆ, ಸ್ನೇಹಿತರಂತೆ.
ಹಾಂ, ಆದರೆ ಅದಕ್ಕೇನಂತೆ?
ಇಲ್ಲೇ ಇರೋದಪ್ಪ, ಇಲ್ಲೇ ಇರೋದು. ಇದಕ್ಕೆಲ್ಲ ಸೂತ್ರಧಾರಿ ಯಾರು ಕೇಳೋದ?
ಯಾರು?
ನಮ್ಮ ಶಿವನವ್ರ ಅತ್ತೆ ಕಾಂತಮ್ಮನು.
ಏಯ್, ಇಲ್ದಿದ್ದೆಲ್ಲ ಹೇಳ್ಬೇಡ ಸುಮ್ಮನೆ. ಆಮೇಲೆ ಬರ್ತಾಳೆ ಅಲ್ಲಿಂದ ಇಲ್ಕ.
ನಾವು ಹಂಗೆ ಅನ್ಕೊಂಡಿದ್ದಪ್ಪ, ರಾತ್ರಿ ಅಲ್ಲಿಗೆ ಹೋದಾಗ ರಾಮು ಹೇಳಿದ್ನಲ್ಲ ಅಲ್ಲಿಗೆ ಹೋಗ್ರಿ ನಿಮ್ಗೆಲ್ಲ ಗೊತ್ತಾಗ್ತದೆ ಅಂತ. ಹೋದ್ರಿ ಅಲ್ಲಿ ಯಾರು ಇದಿಲ್ಲ. ಆಮೇಲೆ ಇವನ್ ಬಂದ ಗಂಗನ, ಆಮೇಲೆ ಈ ಅಮ್ಮನ್ ಬಂದ್ಲು.
ನಮಗೂ ಆಶ್ಚರ್ಯನಪ್ಪ, ಏನಪ್ಪ ಇಷ್ಟೊತ್ತಿನಾಗ ಯಮನ್ ಇಲ್ಲವಳೆ ಅಂತ. ಅವನ್ಗ ಹೇಳಿರೋದು ಯಮನು ಶಿವನ್ನ ಹಾಳು ಮಾಡುವ, ಈ ಜೂಜಾಟಕ್ಕೆಲ್ಲ ಸೇರಿಸ್ಕೊ ಅಂತ ಹೇಳಿ ಅವನ್ನ ಹಾಳು ಮಾಡಿಬಿಟ್ರೆ ನಮ್ಮ ಮನೆಗೆ ಬಂದು ಮನೆ ಅಳಿನಾಗಿರ್ತಾನೆ, ಅವಾಗ ನನ್ನ ಮಗಳು ಸಂತೋಷವಾಗಿರ್ತಾಳೆ ಅಂತ ಹೇಳಿರೋದಂತೆ.
ಇದೇನಾ ಏನೇನೋ ಹೇಳ್ತಾ ಇದ್ದೀರಿ?
ಇವನ್ಕ ನಾನು ಬಗ್ಗೆ ಹೇಳಿಲ್ಲ, ನನ್ನ ಹೆಸರು ಹೇಳಿಲ್ಲ, ಏನೂ ಇಲ್ಲ. ಯಾರು ಅಂದ್ರೆ ಶಾನ್ಭೋಗ್ರ ಮಕ್ಕಳು ಅಂತ ಹೇಳವಳೆ ಆ ಅಮ್ಮನು. ಇವನು ಏನ್ ಮಾಡೋಣ, ಶಾನ್ಭೋಗ್ರು ಮಕ್ಕಳು ಅಂದಿದ ತಕ್ಷಣ ದೊಡ್ಡಣ್ಣನ ಇಟ್ಕೊಂಡವನೆ.
ಹ್ಞೂ ಸರಿ.
ದೊಡ್ಡಣ್ಣನ ತಲೆ ಕೆಡಿಸಿ ಹತ್ತು ಲಕ್ಷ ರೂಪಾಯಿ ಆಗ ಜೂಜಾಡ್ಸಿ ಆಮೇಲೆ ಸರಸ್ವತಕ್ಕನವ್ರ ಮನೆ ಮೇಲೆ ಪೇಪರ್ ಇಸ್ಕೊಂಡು ಮೂರು ಲಕ್ಷ ದುಡ್ಡು ಕೊಟ್ಟವನೆ. ಮೂರು ಲಕ್ಷ ದುಡ್ಡನ್ನ ದೊಡ್ಡಣ್ಣಕ ಹತ್ತು ಲಕ್ಷ ಅಂತ ಹೇಳವನೆ.
ಹ್ಞೂ, ಆಮೇಕ?
ಅವನು ಹೇಳ್ತಾ ಇದ್ನು, ನೀನ್ ಶಾನ್ಭೋಗ್ರ ಮಕ್ಕಳು ಅಂತ ಹೇಳಿದ್ಯಾ ಅಷ್ಟೇ, ಶಾನ್ಭೋಗ್ರ ಮಕ್ಕಳು ನಾಲ್ಕು ಜನ ಅವ್ರ ಗಂಡು ಮಕ್ಕಳು ಇಂಥವ್ರು ಅಂತ ನೀನೇನ ಹೇಳಿದ್ಯಾ, ನಾನು ಹೋಗಿ ಅವನು ಯಾರೋ ದೊಡ್ಡವನ್ನ ಇಟ್ಕೊಂಡೆ ಅಂತ ಹೇಳ್ತಾ ಇದ್ನು ಅವನು. ಆಮೇಲೆ ದುಡ್ಡು ಕೊಡು ಅಂತ ಈ ಅಮ್ಮನ್ ಕೇಳ್ತಾ ಇದ್ಲ, ದುಡ್ಡು ಅವ್ನು ಕೊಟ್ಟವಳ ಬಿಟ್ಟವಳ ನಮ್ಗೆ ತಿಳಿದು. ಅವನು ಇಲ್ಲ ಮನೆ ದುಡ್ಡು ಪತ್ರಕ್ಕೆ ಇಸ್ಕೊಳಕ್ ಅವ್ರು ಹತ್ತು ಲಕ್ಷ ಕೊಡ್ತಾರೆ, ಅವ್ ಕೊಡ್ತೀನಿ ಹೋಗು ಅಂತ ಹೇಳ್ತಾ ಇದ್ನು. ನಾವು ತೆಗೆದ್ಬಿಟ್ಟು ಪೇಪರ್ ಇಸ್ಕೊಂಬಂದ್ರಿ, ಮೂರು ಲಕ್ಷ ಕೊಟ್ಟವನಂತೆ ದೊಡ್ಡಣ್ಣಂತ, ಕೊಡು ಕೊಡು ಅಂತ ಇದ್ನು. ಇಲ್ಲ ಮೂರು ಲಕ್ಷ ಅಲ್ಲ ಮೂರು ರೂಪಾಯಿ ಕೊಡಲ್ಲ ಅಂತ ಹೇಳ್ಬಿಟ್ಟು ಬಂದಿದ್ದೀರಿ.
ಹಲೋ, ಆ ಅಮ್ಮನ ಕೈಗೆ ಏನು ತೀರ್ತು? ನಾವು ಏನು ದ್ರೋಹ ಮಾಡಿದ್ದೀರಿ ಅಂತ ದ್ರೋಹ ಆ ಅಮ್ಮನ್ಕ? ಹಾಂ, ನಮ್ಮ ಮೇಲೆ ಇಂಥ ದ್ವೇಷ ತೀರ್ಸ್ಕೊಂಬಿಟ್ಲ ಅಮ್ಮನು?
ಅಪ್ಪ, ಇವನು ಜೂಜಾಡಿ ಎಲ್ಲ ದುಡ್ಡು ಕಳ್ಕೊಂತಾನೆ, ಆಮೇಲೆ ನಾವೆಲ್ಲ ಮನೆಯಿಂದ ಇವನ್ನ ಆಚೆ ಹಾಕ್ತೀರಿ, ಆವಾಗ ಕರ್ಕೊಂಡೋಗಿ ಮನೆ ಹಳಿನಾಗ ಇಕ್ಕೊಂಬೋದು, ಆವಾಗ ನನ್ನ ಮಗಳು ನೆಮ್ಮದಿಯಾಗಿರ್ತಾಳೆ ಅಂತ ಹೇಳ್ತಾ ಇದ್ಲ ಯಮುನ. ನೋಡಪ್ಪ, ಇಂಥ ಜನ ಮಾತ್ರ ನಮ್ಮ ಮನೆಗಿರೋದು ಸರಿ ಇಲ್ಲ ಆಯ್ತಾ? ಇವತ್ತು ಹಿಂಗ್ ಮಾಡ್ತಾರೆ, ನಾಳೆ ಇನ್ ಹೆಂಗ್ ಮಾಡ್ತಾರೋ ಯಾರು ತಿಳಿದು? ಆ ಅವತ್ತೊಂದ್ ದಿವಸ ಚಿಕನ್ ಮೇಲೆ ಕಿಶ್ಮಾನ್ ಮೇಲೆ ಎಂತ ದೂರ ಹಾಕಿದ್ಲ, ಅವತ್ತೇ ನಾವು ಮನೆಯಿಂದ ಆಚೆ ಹಾಕಿದ್ರೆ ಇವತ್ತು ನಮ್ಗೆ ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ.
ಏನ ಕೆಟ್ಟಗಳಿಗೆ ಆಗೋಯ್ತು ಬಿಡಪ್ಪ. ಅವ್ರ ಅಮ್ಮನ್ ಮಾಡಿರೋ ಕೆಲ್ಸಕ್ಕೆ ಅವ್ರಿಗೆ ಏನು ಮಾಡೋಕ್ಕಾಗ್ತದೆ?
ಮುಚ್ಚು ಬಾಯಿ, ಸಾಕು, ಬಾಯಿ ಮುಚ್ಚಬೇಕು, ಮಾತಾಡ್ಕೊಡ್ದು ಜಾಸ್ತಿ. ಅಲ್ಲ, ಅವಳಿಗೆ ಏನು ಬರಬಾರ್ದು ಬಂದಿರೋದು? ಆ ಮಗಳು ನೋಡಿದ್ರೆ ಈ ಪಾಠಕ್ಕೆ ಬೀಳ್ತಾಳೆ, ಅಮ್ಮನ್ ನೋಡಿದ್ರೆ ಆ ಪಾಠಕ್ಕೆ ಬೀಳ್ತಾಳೆ. ಅವಳು ಇನ್ನ ನನ್ನ ಮನೆಗೆ ಹೆಜ್ಜೆ ಇಕ್ಕಂಗೆ ಇಲ್ಲ, ಬರ್ಕೂಡ್ದು ನನ್ನ ಮನೆಗೆ ಅವಳು, ಬೇಕಾಗಿಲ್ಲ.
ಏ, ಅವ್ರ ಅಮ್ಮನ್ ಮಾಡಿರೋ ತಪ್ಪು ಅವ್ರಿಗೆ ಏನು ಮಾಡಿದ್ಲ?
ಶಿಕ್ಷೆ ಆಗ್ಬೇಕಪ್ಪ, ಅಮ್ಮನ್ ಮಾಡಿರೋ ತಪ್ಪಕ ಮಗಳಿಗೆ ಶಿಕ್ಷೆ ಆದ್ರೇನೆ ಅವ್ರಿಗೆ ಬುದ್ಧಿ ಬರೋದು. ನಮ್ಗೆ ಅವಶ್ಯಕತೆ ಇಲ್ಲಪ್ಪ, ಅವಳು ನಮ್ಮ ಮನೆಗೆ ಬರಂಗೆ ಇಲ್ಲ.
ಅಪ್ಪ, ಅದನ್ನ ಮಾತಾಡೋಣ. ಫಸ್ಟ್ ಪೇಪರ್ ರಘು ಕೈಲಿ ಕೊಡಪ್ಪ. ಅಪ್ಪ ರಘು, ನೀನು ಸರಸ್ವತಿನ ಕರ್ಕೊಂಡು ಮನೆ ಸೇರ್ಕೊಂಬಿಡಪ್ಪ, ಮಕ್ಕಳನ್ನ ಕರ್ಕೊಂಡು.
ಸರಿ ಮವ, ಆಯ್ತು.
ಆಮೇಲೆ ನಿಂಗೆ ನಾನು ಮಾತಾಡ್ತೀನಿ, ಮಾತನ್ನ ನಿಮ್ಮ ಮನ್ಸಾಗ ಇಟ್ಕೊಬೇಕು.
ಏನ್ ಮವ? ಓ ಸರಿ ಮವ, ಆಯ್ತು ಆಯ್ತಾಯ್ತು.
ಕರ್ಕೊಂಡೋಗು. ಹಾಂ, ಹೋಗಪ್ಪ ನೀನು ಹೋಗು ಫಸ್ಟು. ಹಾಂ, ಮಗು ನಮ್ಮ ಮನೆಗೆ ಕರ್ಕೊಂಡು ಹೋಗಪ್ಪ.
Thanks Rudra, ನಾನು ಕರೆದಿದ್ರೆ ನಾನು ಬರ್ತಾ ಇದ್ನಾ? ಇರ್ಲಿ ಬಿಡು ರಘುವ, ಪರವಾಗಿಲ್ಲ.
ಅಪ್ಪ ನೀನು ನಡಿ, ನಾನು ಬರ್ತೀನಿ ನಡಿ. ಹಾಂ, ಅಲ್ಲಿರು ನೀನು, ನಾನು ಬರ್ತೀನಿ, ನಾನು ಮಾತಾಡ್ತೀನಿ.
ಸರಿ ಮವ, ಆಯ್ತು. ನೋಡ್ ಸ್ವಾಮಿ, ನಾನು ಇವಾಗ ಹೇಳ್ತಾ ಇದ್ದೀನಿ, ಅವ್ರ ಸಂಬಂಧ ಅಂತೂ ನಮಗೆ ಬೇಕಾಗೇ ಇಲ್ಲ. ಬೇಕಾಗಿಲ್ಲ ಅಂದ್ರೆ ಬೇಕಾಗಿಲ್ಲ. ಎಂಥ ಕಚಡ ಹೆಂಗ್ಸವಳು, ಥೂ, ಅವಳಿಗೆ ನಮಗಷ್ಟು ಬೆಂಕಿ ಯಾಕ. ಬರ್ಲಿ ನನ್ನ ಮನೆ ಬಾಗಿಲಿಗೆ ಬರ್ಲಿ ಅವಳು, ಪರ್ಕೆ ಪೂಜೆನೇ ಮಾಡ್ತೀನಿ ಅವಳ್ಕ. ಯಾರ್ಕನ ಹೇಳಿ, ಅದೇನೋ ಡೈವರ್ಸ್ ಏನೋ ಅಂತಲ್ಲ, ಕೊಟ್ಬಿಡ. ಅದು ಕೊಟ್ಬಿಟ್ರೆ ಅವ್ರಕ ನಮ್ಗೆ ಯಾವುದೇ ಸಂಬಂಧ ಇರಲ್ಲಂತೆ. ಹ್ಞೂನಮ್ಮ, ರಾತ್ರಿ ನಾ ಮಾತಾಡ್ಕೊಂಡಿದ್ದೀನಿ ನಾನು ರುದ್ರನು, ಅದೇ ಲಾಯರ್ನ ಎಲ್ಲ ಮಾತಾಡ್ಬೇಕಂತೆ.
ಶಿವ, ರುದ್ರ, ದುಡ್ಡು ಕುಡ್ದು ಸುಮ್ಮನೆ ಇರ್ಬೇಕಪ್ಪ.
ಅಪ್ಪ, ಇದೊಂದು ವಿಷಯದಾಗ ನಾನೇನೇನು ಮಾತಾಡ್ಬೇಡ ನೀನು, ದಯವಿಟ್ಟು ಇದೊಂದೇ ಒಂದು ವಿಷಯದಾಗ ನಾನೇನೇನು ಮಾತಾಡ್ಬೇಡ. ಇವಾಗ ಆಯಮ್ನೇನೋ ಮಗಳ ಮೇಲೆ ಆಸೆಗೆ ತಪ್ಪು ಮಾಡ್ಬಿಟ್ಲು. ಇವತ್ತು ನಮ್ಗೆ ಈ ಊರಾಗ ಎಷ್ಟು ಅವಮಾನ, ಸುತ್ತಮುತ್ತ ಊರುಗಳವ್ರಿಗೆಲ್ಲ ತಿಳಿತದೆ, ಶಾನ್ ಬಗ್ರ ಮಗನು ಜೂಜಾಡಿ ಇಂಥ ಕೆಲಸ ಮಾಡಿದ್ನು ಅಂತ. ಎಷ್ಟು ಅವಮಾನನಪ್ಪ, ಆ ಅಮ್ಮನಿಂದ ಎಷ್ಟು ಅವಮಾನ ಆಗೈತೆ. ಅಷ್ಟು ಅವಮಾನನೆಲ್ಲ ಸಹಿಸ್ಕೊಂಡು ಅವಳ ಮಗಳು ಕರ್ಕೊಂಬಂದು ನಮ್ಮ ಮನೆಗೆ ಇಕ್ಕೊಬೇಕಾ? ನಮ್ಮ ಮನೆಗೆ ಇಕ್ಕೊಬೇಕೇನಪ್ಪ? ಅವಶ್ಯಕತೆ ಇಲ್ಲಪ್ಪ, ನನಗೆ ಮಾತ್ರ ಅವಳು ಬೇಕಾಗಿಲ್ಲ. ಅವಳು ನಮ್ಮ ಮನೆಗೆ ಬರಂಗಿಲ್ಲ, ನಾನು ಇವಾಗ ಹೇಳ್ತಾ ಇದ್ದೀನಿ, ಬೇಕಾಗಿಲ್ಲ.
ಅಲ್ಲ, ಈ ಅಮ್ಮನ್ಗೆ ಏನು ದುರ್ಬುದ್ಧಿ ಬಂತು? ನಾವೇನು ಈ ಅಮ್ಮನ್ಗೆ ಮಾಡಬಾರ್ದು ದ್ರೋಹ ಮಾಡಿರೋದು? ಹಾಂ.
ಅಮ್ಮನ ಮಗಳ್ಗ ಈ ಮನೆಗ ಕಷ್ಟ ಅಂತೆ, ಸುಖವಾಗಿ ಇರ್ಕೊಬೇಕು ಅಂತಂದ್ರೆ ನಾನು ಹೋಗಿ ಅವ್ರ ಮನೆಗೆ ಇರ್ಬೇಕಂತೆ. ಈ ಜನ್ಮದಾಗಂತೂ ಸಾಧ್ಯವಿಲ್ಲ, ನಾನು ಅವ್ರ ಮನೆಗೆ ಇರಕ್ಕಾಗಲ್ಲ. ಮಗಳನ್ನ ಕರ್ಕೊಂಡ್ ಬರ್ತಾಳೆ, ಬಂದೇ ಬರ್ತಾಳೆ, ಬರ್ದಿರೋದಿಲ್ಲ, ಬಾಗ್ಲಾಗ ನಿಲ್ಸ್ತೀನಿ, ಆಚೆ ನಿಲ್ಸಿ ಮಾತಾಡಿ ಆಮೇಲೆ ಕಳಿಸ್ತೀನಿ ಅವಳನ್ನ. ಅವಳ ಮಖಕ್ಕೆ ಸರಿಯಾಗಿ ಮಂಗಳಾರತಿ ಮಾಡ್ತೀನಿ ನೋಡು.
ಲೇ ಗೌರಿ, ಯಮುನಿ ಇದೆಲ್ಲ ಮಾಡಿರೋದು ಹುಡುಗಿಗೆ ತಿಳಿದೋ ತಿಳಿದೋ ಪಾಪ ಸವಿತಕ ನೋಡ್ರೆ.
ಏ ಶಿವ, ಅವಳಿಗೆ ಯಾವಾಗ ಬರ್ತಾಳೋ ಬರ್ಲಿ, ಕರ್ಕೊಂಬರಕ್ ಮಾತ್ರ ಹೋಗ್ಬೇಡ. ನಾನೇನಕ್ಕಮ್ಮ ಹೋಗ್ಲಿ? ಹಬ್ಬ ಅಂದ್ರೆ ಬರ್ಲೆ, ಬಿಟ್ರೆ ಬಿಡ್ಲಿ ಬಿಡು. ನಾನೇನಕ್ಕೆ ಹೋಗ್ಲಿ? ನಾನು ಹೋಗಲ್ಲ, ನನ್ನ ಪ್ರಾಣ ಹೋದ್ರೂ ಹೋಗಲ್ಲ.
ಇವಾಗಿನ ಕಾಲದಾಗ ಯಾರು ನಂಬೋದು, ಯಾರನ್ನ ಬಿಡೋದು, ಏನಪ್ಪ ಅದಕ್ಕೆ ತೋರಿಸ್ತಾ ಇಲ್ಲ ನಂಕ.
ಅಪ್ಪ, ಫಸ್ಟು ಸರಸ್ವತಕ್ಕನ ಅವ್ರ ಮನೆಗೆ ಸೇರ್ಸಪ್ಪ.
ಹ್ಞೂನಪ್ಪ, ಇವಾಗ ಅದೇ ಕೆಲಸ ಸರಸ್ವತಮ್ಮ ನನಗೆ ಅವ್ರ ಮನೆಗೆ ಕಳ್ಸ್ಕೊಟ್ಬಿಟ್ರೆ ಅಷ್ಟೇ ಸಾಕಪ್ಪ ನಂಕ.
ಏ ಶಿವ, ಗಾಡಿ ಎತ್ಕ ನಡಿ ನಡಿ. ಯಾಕೋ ನಂಗೆ ಮನ್ಸು ತಡೀತಾ ಇಲ್ಲ. ಅವಳನ್ನ ಸರಿಯಾಗಿ ಉಗಿದು ಉಪ್ಪಾಕ್ಬಿಟ್ಟು ಬರೋಣ ನಡಿಯ, ನಡಿ ಶಿವ.
ಏ ನಿಂಗೆ ಕೆಲಸ ಇಲ್ಲ, ಸುಮ್ಮನೆ ಇರೋಕ್ಕಾಗಲ್ಲ?
ಅಪ್ಪ, ಅಮ್ಮನ ಹೇಳ್ತಾ ಇರೋದು ಕರೆಕ್ಟಾಗದೆ. ನಾನು ಅಮ್ಮನ ಹೋಗ್ಬಿಟ್ಟು ಸರಿಯಾಗಿ ಉಗಿದ್ಬಿಟ್ಟು ಬರ್ತೀನಿ. ಇವಳಿಗೆ ಏನೋ ವಿಷಯ ಹೇಳ್ತೀರ, ಅವ್ರ ಅಮ್ಮನ ಇದ್ದೋಗ್ಬಿಟ್ರೆ ಓ ನನ್ನ ಗಂಡ ಇವಾಗ ಬರ್ತಾನೆ ಅವಾಗ ಬರ್ತಾನೆ ಅಂತ ಇವಳು ಕಾಯ್ಕೊಂಡಿದ್ ಬಿಡ್ತಾಳೆ. ನಾವು ಹೋಗಿ ಉಗಿದು ಉಪ್ಪಾಕಿದ್ರೆ ಅವ್ಳು ತಿಳಿತದಲ್ಲ ಅವಳಿಗೆ ಏನ್ ತಪ್ಪು ಅಂತ.
ಶಿವ, ಸುಮ್ಮನೆ ಇರಪ್ಪ ನೀನು.
ಅಪ್ಪ, ನಮ್ಗೆ ಎಷ್ಟು ಅವಮಾನ ಆಗೈತೆ ಗೊತ್ತೇನಪ್ಪ? ಹಾ, ಈ ವಿಷಯದಲ್ಲಿ ಮಾತ್ರ ನಿನ್ ತಲೆ ಹಾಕ್ಬೇಡಪ್ಪ, ದಯವಿಟ್ಟು ನಿನ್ ಕಾಲಿಗೆ ಬೀಳ್ತೀರಪ್ಪ, ಬೇಕಾಗಿಲ್ಲ. ನೀನೇನೋ ಮನೆಗಿದ್ದೆ ಈಚೆ ಆಚೆ ಓಡಾಡ್ತಾ ಇದ್ದವ್ರು ನಾವು, ನಮ್ಗೆ ಎಷ್ಟು ಅವಮಾನ ಆಗೈತೆ ಅಂತ ನಮಗ್ ಕೇಳಿದಪ್ಪ. ಬಾಯಿಗೆ ಬಂದಾಗ ಮಾತಾಡ್ತಾರಪ್ಪ ಜನ, ನಮ್ಮನ್ ಕೇಳೋದು. ಓ ಏನಪ್ಪ ನಿಮ್ಮ ಅಣ್ಣ ಜೂಜಾಡ್ದಾಗ ಅಷ್ಟು ಕಳ್ಕೊಂಡಂತೆ ಇಷ್ಟು ಕಳ್ಕೊಂಡಂತೆ, ಇವಾಗ ಮನೆಯಿಂದ ಆಚೆ ಏನೋ ಬಾಯಿಗೆ ಬಂದಾಗ ಮಾತಾಡ್ತಾರಪ್ಪ. ನಮ್ಗೆ ಬೇಕಾಗಿಲ್ಲಪ್ಪ. ಫಸ್ಟಿಂದನೂ ನಂಗೆ ಅವಳಂದ್ರೆ ಆಗಲ್ಲ, ನನಗೆ ಅವಶ್ಯಕತೆ ಇಲ್ಲ. ಅಮ್ಮನ ಅವತ್ತು ಹೇಳಿದ್ಲು ಬೇಡ ನೋಡ ಬೇಡ ನೋಡ ಅಂತ, ಏನೋ ಕಿವಿ ಕೇಳ್ಸಲ್ಲ, ಒಂದು ಬಾಳ್ ಕೊಡೋಣ ಅಂತ ಹೇಳ್ಬಿಟ್ಟು ಮದುವೆ ಮಾಡ್ಕೊಂಡೆ. ಇವತ್ತು ಇವರು ಇಂಥ ಕೆಲಸ ಮಾಡೋರಂದ್ರೆ ಅವ್ರ ಅವಶ್ಯಕತೆ ನಮ್ಗಿಲ್ಲ. ಅವಳು ನಮ್ಮ ಮನೆಯಿಂದ ದೂರನೇ ಇರ್ಲಿನಪ್ಪ, ದಯವಿಟ್ಟು ಅವಳ ಸಹವಾಸ ನಮ್ಗೆ ಬೇಡ. ಇವತ್ತು ಹಿಂಗೆ ಮಾಡಿದ್ಲು, ನಾಳೆ ಇನ್ನೇನು ಮಾಡ್ತಾಳೋ ಯಾರು ತಿಳಿದು? ಹಾ ಲೇ ಬಾರ ನೀನು. ನಿಮ್ಮ ಅಪ್ಪನಂಗೆ ದಾನ ಧರ್ಮ ನ್ಯಾಯ ನೀತಿ ಅಂತ ಆ ಕಾಲದಾಗಿಂದನು. ಆ ಕಾಲದಾಗಿದ್ದಂಗೆ ಅವ್ರೇನ್ ಕಂಡಿದ್ಯಾ ಜನ ಈ ಕಾಲದಾಗ? ಹಾ, ಆ ಕಾಲದಾಗಿದ್ದಿದ್ದ ಜನನೇ ಬೇರೆ, ಈ ಕಾಲದಾಗಿರೋ ಜನನೇ ಬೇರೆ. ನಿನ್ ನ್ಯಾಯ ನೀತಿ ಧರ್ಮ ಇವಾಗ ಏನ್ ನಡೆಯಲ್ಲಪ್ಪ. ನೀನೆಷ್ಟೋ ನಾನೆಷ್ಟೋ ಅಷ್ಟೇ ಕತೆ. ಅಲ್ಲ ಎಂತ ಕೆಲಸ ಮಾಡೋಳೆ ನೋಡು ಇವಳು, ಹೊಟ್ಟೆ ಊರ್ತೋಗ ಹೋಗಿ ಹೋಗಿ ಆ ಅಮಾಯಕನ್ ಸಿಕ್ಕಾಕೊಳ್ಳೋ ದೊಡ್ಡೋನು. ಹ್ಞೂ, ಇನ್ನೆಷ್ಟು ತಲೆ ಕೆಡ್ಸಿರ್ಬೇಡ.
ಆ ಹತ್ತು ಲಕ್ಷ ರೂಪಾಯಿ ಕೊಡುತ್ತಾ?
ಕೊಡ್ತೀನಿ ಬಿಡು, ಕೊಡ್ತೀನಿ ಬಿಡು. ಹತ್ತು ಲಕ್ಷ ರೂಪಾಯಿ ತಾನೇ ಕೊಡ್ತೀನಿ ಬಿಡು.
ಕೊಡು. ಏನು ಒಂದು ಸಾವಿರ ಅಲ್ಲ, ಎರಡು ಸಾವಿರ ಅಲ್ಲ, ಹತ್ತು ಲಕ್ಷ ರೂಪಾಯಿ ಕಳ್ಕೊಂಬಂದವನೆ.
ಅಯ್ಯೋ, ಯಾರೋ ತಲೆ ಕೆಡ್ಸಿರೋದಂತ ಇವಾಗ ಹೇಳ್ತಾ ಇಲ್ಲ ಹುಡುಗರು, ಏನ್ ಮಾಡಕ್ಕಾಗ್ತದೆ?
ಇವರಷ್ಟು ಬಾಯಿಗೆ ಮುಚ್ಕೊಂಡಿರ್ಬೇಕು, ಸುಮ್ಮನೆ ಇರಬೇಕು. ಒಂದೇ ಏಟ್ಗೆ ಐದು ಅಕ್ಕಿ ಬಿದ್ದವೆ ಹೆಂಗೆ?
ಬಿಳ್ಳಿ ಬಿಳ್ಳಿ, ಸರೋಜಿಗೂ ಬುದ್ಧಿ ಬರ್ಬೇಕು, ದೊಡ್ಡವನ್ಗೂ ಬುದ್ಧಿ ಬರ್ಬೇಕು, ಅಂಬುಜಿಗೂ ಬುದ್ಧಿ ಬರ್ಬೇಕು, ಈ ಕಾಂತಮ್ಮನ್ಗೂ ಬುದ್ಧಿ ಬರ್ಬೇಕು, ಸುನೀತಕ್ಕೂ ಬುದ್ಧಿ ಬರ್ಬೇಕು, ಇಷ್ಟು ಜನಕ್ಕೂ ಬುದ್ಧಿ ಬರ್ಬೇಕು. ಒಂದು ಕಲ್ಗ ಐದಕ್ಕಿ ಸಿಕ್ಕಾಕೊಂಡವಂದ್ರೆ ನಾವೇ ಗ್ರೇಟು.
ಗ್ರೇಟ್ ಅಂದ್ರೆ ಏನು?
ಏನೋ ಎಲ್ಲರೂ ಗ್ರೇಟು ಗ್ರೇಟು ಅಂತ ಇರ್ತಾರೆ. ರೂಪ ಏನೋ ಓದೋಗ ಬರ್ಕೊಂಡೋಗ ಅಂತ ಇರ್ತಾಳೆ, ಅದಕ್ಕೆ ನಾನು ಹಂಗನ್ನೆ.
ಓಹೋ, ಫಾರಿನಾಗ ಹುಟ್ಟು ಬಂದಳಂಗೆ ಆಡ್ತಾಳೆ.
ಅಯ್ಯ ನೀನ್ ನಡಿ ನೀನು. ಶಿವ ನಡಿಯಾ.
ಕರ್ಕೊಂಡು ಹೋಗ್ಬಿಡ್ಬೇಕು ಇವಾಗ, ಬೈದ್ಬಿಡ್ಬೇಕು. ಕುದಿತಾತೆ ರಕ್ತ ಕೊತ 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 ಅಂತ.
ಕುದ್ದಿದ್ದೀರ ಇರ್ತದೆ ರಕ್ತ. ಆ ಆಮೇಲೆ ಹೇಳ್ತೀನಿ ಅವಳ ಕಾಲಕ್ಕೆ ಹೋಗಿ. ಲೇ ನಡಿಯಾ. ಅಪ್ಪ ನಾವು ಓಡ್ ಬರ್ತೀರಾ, ನೀನ್ ಫಸ್ಟ್ ಅದೇನೋ ಸರಸ್ವತಕ್ಕ ನೋಡ.
ಹ್ಞೂ ಸರಪ್ಪ, ಓಡ್ ಬಾಗ್ರಿ. ಏನು ಒಂದೇ ಕಾಲಿಗೆ ನಿಂತವಳೆ.
ಮುಂದುವರಿಯುವುದು.